Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹಾಗೆ welcome back to my YouTube channel. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ jayanagarಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಈ ವಿಡಿಯೋನ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾಕೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾವಿವಾಗ ಮೆಟ್ರೋಯಿಂದ ಇಳಿದ್ಬಿಟ್ಟು ಈ ವಿನಾಯಕ ಟೆಂಪಲ್ ಹತ್ರ ಒಂದು ವಿಡಿಯೋ ಹಂಗೆ ಮಾಡ್ಕೊಂಡ್ವಿ. ಇದು ನಮ್ಮ ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ನಾವು ಡೈಲಿ ಇಲ್ಲೇ ಓಡಾಡ್ತಾ ಇದ್ದಿದ್ದು, ಡೈಲಿ ಟೆಂಪಲ್ಗೆ ಹೋಗ್ಬಿಟ್ಟೆ ಹೋಗ್ತಾಯಿದ್ವಿ. ಅದಕ್ಕೆ ಇವತ್ತು ನನಗೆ ಹೋಗಬೇಕು ಅಂತ ಅನಿಸ್ತು, ಅದಕ್ಕೆ ಹೋಗಿದ್ದೆ. ಬೆಣ್ಣೆ ಅಲಂಕಾರ ಮಾಡಿದ್ರು ಗಣೇಶನಿಗೆ, ತುಂಬಾ ಚೆನ್ನಾಗಿತ್ತು. ಆದರೆ ಜಾಸ್ತಿ ಹೊತ್ತು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಾನು ಸ್ವಲ್ಪ ಹಾಗೆ ಮಾಡಿಕೊಂಡೆ ಅಷ್ಟೇ. ಬೆಣ್ಣೆ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಅಲ್ಲಿ ನೆಕ್ಸ್ಟ್ ಹೂ ಕೊಟ್ಟಿದ್ದರು, ಅದನ್ನು ಇವಳ ಹತ್ರ ಮುಗಿಸ್ಕೊಂಡು ನೆಕ್ಸ್ಟು ಇಲ್ಲಿ ಹಾಗೆ ಮುಂದೆ ಹೋದ್ವಿ.
ಅದು
ಅಲ್ಲಿ ಜೈನ್ ಟೆಂಪಲ್ ಪಕ್ಕದಲ್ಲಿ ಒಂದು ಟೆಡ್ಡಿ ಬಿಯರ್ ಅಂಗಡಿ ಇತ್ತು, ಅಲ್ಲಿ ಒಂದು ಗಿಫ್ಟ್ ತೊಗೊಳ್ಬೇಕಿತ್ತು. ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಹಾಗೆ ನಡ್ಕೊಂಡು ಹೋದ್ವಿ.
ಪಾಂಡ ಅಲ್ಲ,
ಇಲ್ಲೈತಲ್ಲ ಪಾಂಡ. ಏ ಚಿಕ್ಕದೇ ಇದ್ ನೋಡಿ, ಇದು
ಇದೇ ತರ ಸೇಮ್ ಅದು.
ದೊಡ್ಡದಿಲ್ವಾ ಇದು?
ಇಲ್ಲ, ಸೇಮ್ ಅದು.
ಎಲ್ಲ ಅದ್ ಯಾವ ತರ ಐತ್ ತೋರ್ಸು. ಎಷ್ಟಣ್ಣ ಇದು? ಹಾ,
ಫೋರ್ ಹಂಡ್ರೆಡಾ? ಇಷ್ಟು ಚಿಕ್ಕದಕ್ಕೆ ಅಷ್ಟೊಂದಾ? ಏನಣ್ಣ ಹಿಂಗೆ ಹೇಳ್ತೀರಾ? ನೋಡಿ ಹೇಳಿ ಎಷ್ಟು ಕೊಡ್ತೀರಾ?
ಅದೆರಡುನಾ ಅಥವಾ ಒಂದೇನಾ ಅಣ್ಣ? ಒಂದೇ.
ಇದೆಷ್ಟು? ಅಯ್ಯೋ ದೇವ್ರೆ, ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀರಾ?
ಟೂ ಫಿಫ್ಟಿಗೆ ಎಷ್ಟು ಚಿಕ್ಕದಾಯ್ತು ಅದು, ಫೈವ್ ಫಿಫ್ಟಿಗೆ ದೊಡ್ಡದಿದೆ. ಅದ್ರಲ್ಲಿ ಸೌಂಡ್ ಬರಲ್ವಾ?
ಇದು ನಮ್ಗೆ ಸೌಂಡ್ ಬೇಡ, ತಕ್ಕೊಡಿ.
ಅದೆರಡು ಸೇರಿ ಫೈವ್ ಹಂಡ್ರೆಡ್ ಅಂತೆ. ಏಯ್ ಅದು ಹಾಕಲ್ಲಿ
ಹೋಗಮ್ಮ ನೀನ್ ತಗೋ, ನೀನ್ ಬೇಡ.
ಅನು, ಇದೆರಡು ಸೇರಿ ಫೈವ್ ಹಂಡ್ರೆಡ್ ಅಂತೆ.
ಒಂದ್ಸತಿ ನೋಡಿ ಅಣ್ಣ, ಇದೆರಡು ಸೇರಿ ಹಂಡ್ರೆಡ್ ಕೊಡು ಕೊಡಿ.
ಬಾರ್ಗೈನಿಂಗ್ ಚೆನ್ನಾಗೈತಾ ಗೈಸ್? ಅಣ್ಣ ಫೋರ್ ಹಂಡ್ರೆಡ್ ಕೊಡಿ, ಫಿಫ್ಟಿ ಫಿಫ್ಟಿ ಬಿಡಿ ಎರಡರಲ್ಲೂ.
ಹ್ಮ್
ಏನಮ್ಮ?
ಕಣೆ, ಕೇಕ್ ಅಂಗಡಿ ಇರೋದು.
ಹ್ಮ್ ನಾನು ಶ್ವೇತಾ. ಇದು ಬಟರ್ ಸ್ಕಾಚ್ ಇಲ್ಲ, ಅವಳು ಸೆಕೆಂಡ್ ಶಿಫ್ಟು.
jayanagar ನೇ ಒಂಥರ ಇದೆಲ್ಲ ಫುಲ್ ಗ್ರೀನರಿ ಇವಾಗ ನೋಡು.
ಅಷ್ಟು ಬಿಸಿಲು ಅನ್ಸಲ್ಲ ಇಲ್ಲಿ.
ಹಟ್ಟಿ ಕಾಫಿ.
ಇಂದ್ರನಗರ ಹೊರ ಕಾಲಿಟ್ರೆ ಬಿಸಿಲು ಧಗೆ ಹತ್ತುತ್ತೆ.
ಹ್ಮ್ this is my hostel route road.
My not ours.
My ಅಂದಿದ್ ನಾನು, ಅವರ್ಸ್ ಅಲ್ಲ.
Yeah, this this is not yours.
Yeah okay. Cake ಎಲ್ಲ ಉಲ್ಟಾ ಪಲ್ಟಾ ಮಾಡಿಟ್ಟಿದ್ದಾಳೆ ಗೈಸ್ ಇವಳು. ಎಸ್, ಇಲ್ಲೇ ಫೋನ್ ಮಾಡು ಅವಳಿಗೆ. ಬಿಡು.
ಸಿಂಧು ಅಕ್ಕ ಎಲ್ಲ ಇದಾರಂದೆ.
Hi birthday girl.
ಎಲ್ಲ ಹಿಡ್ಕೊಂಡು ಪಾಪ.
Happy birthday.
Thank you so much.
ಅವಳು ಕೊಡೋದು ನಾನೇ ಕೊಟ್ಬಿಟ್ಟೆ.
ಬಾ. ಸರಿ,
Happy birthday.
Bye bye, thank you ಅಕ್ಕ.
ಬಾ, ಕೇಕ್ ಕಟ್ ಮಾಡೋಣಂತೆ.
ಮನೆಗೆ ಹೋಗ್ತಿದ್ದೀನಿ, ಲೇಟ್ ಆಗ್ತಿದೆ.
ಅವಳು ಮನೆಗೆ ಹೋಗ್ತಾಳೆ, ಲೇಟ್ ಆಗುತ್ತೆ.
ಎಲ್ಲ ಕಡೆ ಜನ ಇದ್ದಾರೆ.
ಎಲ್ಲೂ ಜಾಗ ಇಲ್ಲ, ಏನ್ ಮಾಡೋದು? ಇಲ್ಲ, ನೋಡೋಣ, ಹುಡುಗಿ ಕುಂತಾಳ.
ಹ್ಮ್ ಬಾ, ಏನ್ ಮಾಡಲ್ಲ, ಇಲ್ಲೇ ನೋಡ.
ಬರಮ್ಮ, ಗಂಟೆ ಬೇರೆ ಐತೆ. ಚೆನ್ನಾಗಿದೆ,
ಚೆನ್ನಾಯ್ತು ಬೇಕು.
ಚೆನ್ನಾಗಿದೆ. ನನ್ನ ನೋಡುತ್ತದ ನೋಡು.
ಬಾ.
Happy birthday to you, happy birthday to you,
Happy birthday to you, happy birthday to you, happy birthday to you ತಂಗಿ.
happy birthday to you ತಂಗಿ, happy birthday to you.
ಬಾ.
ಕೇಕ್ ಕಟ್ ಮಾಡಿದ್ದೆಲ್ಲ ಮುಗೀತು. Next fourth block shopping complex ಒಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಎಲ್ಲ ಎತ್ತಿಟ್ಕೊತಾ ಇದ್ವಿ. ನೆಕ್ಸ್ಟು ಫೋರ್ತ್ ಬ್ಲಾಕಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ಗೈಸ್. ಫೋರ್ತ್ ಬ್ಲಾಕ್ ಹೋಗಿ ಎರಡು ಜೀನ್ಸ್ ಪ್ಯಾಂಟ್ ಬೇಕಿತ್ತು, ಅದೆರಡು ಜೀನ್ಸ್ ಪ್ಯಾಂಟ್ ತೊಗೊಂಡ್ಬಿಟ್ಟು ನೆಕ್ಸ್ಟು zudio ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ವಿ ಗೈಸ್.
ಅದೇನು ನೋಡ್ತಾವಳಪ್ಪ ಹಂಗೆ ಗೊತ್ತಿಲ್ಲ.
zudio ಗೆ ನಾವು ಜಸ್ಟ್ ನೋಡೋದಕ್ಕಷ್ಟೇ ಹೋಗಿದ್ದು, ತೊಗೊಬೇಕು ಅಂತ ಏನು ಹೋಗಿರಲಿಲ್ಲ. ಇದೊಂದು ಟೀ ಶರ್ಟ್ ನೋಡಿದ್ವಿ, ಅದ್ರ ಪ್ರೈಸ್ ನೋಡಿದ್ರೆ ನಮಗೆ ಸಾಕಾಗೋಯ್ತು. ಅದಕ್ಕೆ ಅದೇನು ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಎಲ್ಲ ಯಾವ ಥರ ಇದೆ, ಕಲೆಕ್ಷನ್ಸ್ ಇದೆಯಾ ಇಲ್ವಾ ಅಂತ ನೋಡ್ಕೊಂಡ್ಬಿಟ್ಟು ವಾಪಸ್ ಬಂದ್ವಿ ಅಷ್ಟೇ. ಎಲ್ಲಿ ಏನು ತೊಗೊಂಡ್ಲಿಲ್ಲ.
ತಗೊಂಡೋಳ. ಬಟ್ ಇಲ್ಲಿ ಒಂದು ಪರ್ಫ್ಯೂಮ್ಸ್ ಇದಾವ ಕಣೆ, zudio ಪರ್ಫ್ಯೂಮ್ಸ್ ಚೆನ್ನಾಗಿದೆ ಸ್ವಲ್ಪ.
ಇದೆ
ಯಾವ ಕಲರ್ ಚೂಸ್ ಮಾಡಿ?
ಹುಡುಗಿರ ಫೇವ್ರೆಟ್ ಏನಿದು ಸ್ಪಾಟ್. ಹಚ್ಕಳೆ, ಏ ಹಚ್ಕಳೆ, ಇರಲಿ ಪರವಾಗಿಲ್ಲ. ವಾವ್, ಹಚ್ಕ ಹಚ್ಕ, ಬೇಗ ಬೇಗ ಹಚ್ಕೊ. ಇದೊಂದು ಬೆನಿಫಿಟ್ ಅಲ್ಲ, ಎಲ್ಲ ತೆಗ್ ತೆಗ್ದು ಹಚ್ಕೊಂಡು ಹೋಗ್ಬೋದು. ಜಲ್ದಿ ಜಲ್ದಿ ಹಚ್ಕೊಳ್ಳಿ. ಬಟ್ ಎ ಸಿ ಗಟ್ಟಿಗಾಗುತ್ತದು. ಯಾರಾದರೂ ನೀವು ಹಿಂಗೆ ಮಾಡಿದರೆ ಕಮೆಂಟ್ ಮಾಡಿ ಗೈಸ್. ನೋಡಿ ಇವಳನ್ನ ಎಲ್ಲ ಬೆಳ್ಳಿಗೆ ಹಚ್ಕೊತಾವಳು. ಹೊಡ್ಕೊ ಹೊಡ್ಕೊ, ಪರ್ಫ್ಯೂಮ್ ಹೊಡ್ಕೊ ಚೆನ್ನಾಗಿ. ಎಲ್ಲದನ್ನು ಟ್ರೈ ಮಾಡ್ತಾವಳೆ ಇವಳು. ಅವ್ರ ಕಾಸು ಇಸ್ಕೊಬೇಕು, ಅವು ಚೆನ್ನಾಗಿರುತ್ತೆ.
ಇವಳು ಬಲೂನಾರು ಆಗುತ್ತೆ.
Daily ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದಿದ್ದಲ್ಲ,
ನಾನು ನಡ್ಕೊಂಡು ಹಿಂಗೆ ಹೋಗ್ತಾ ಇದ್ದೆ. ಮಾಧವನ್ ಪಾರ್ಕು.
ಅದು ಹಿಂದೆ ಹೋಯ್ತು ಮಾಧವನ್ ಪಾರ್ಕು,
ಹಿಂಗ್ ಬಿಡ್ತು ಪಾರ್ಕು.
fourth block ಇದು. Bye bye, one second, happy birthday.
ಬಾಯ್ ಅಕ್ಕ. Thank you, thank you.
Bye bye
Bye bye ಅಕ್ಕ.
bye.